ಒಬ್ಬ ಮಾಜಿ ಮುಖ್ಯಮಂತ್ರಿ, ರೈತರ ಮಗ, ಶ್ರೀಮನ್ ದೇವೇಗೌಡರ ಮಗಳು ಮಗ ದೇವೇಗೌಡರು ರೈತರ ಒಂದು ಆಶಾಕಿರಣ. ಈ ರಾಜ್ಯದಲ್ಲಿ ರೈತರಿಗೋಸ್ಕರನೇ ನೀರಾವರಿಗಳಲ್ಲಿ ಭಾಳ ಹೋರಾಟ ಮಾಡಿ ಬಂದ ಮಾಜಿ ಪ್ರಧಾನಮಂತ್ರಿಗಳು. ಸೊ ಅದರಿಂದ ಇವತ್ತು ಅವರ ಕುಮಾರಣ್ಣವರು ಅವರ ಮಗನಾಗಿ ಇವತ್ತು ಈ ಮಂಡ್ಯ ಜಿಲ್ಲೆಗೆ ಒಂದು ಮುಂದೆ ಪಾರ್ಲಿಮೆಂಟ್ ಎಲೆಕ್ಷನ್ಗೆ ಬಂದಿರೋದು ನಮ್ಮ ಒಂದು ವರ, ಒಂದು ಭಾಗ್ಯನೇ ಅಂತ ನಾವು ಮಂಡ್ಯ ಜಿಲ್ಲೆ ಜನ ಭಾವಿಸ್ಬೇಕು. ಸೊ ಈ
ತಾವು ಸರ್, ತಾವು ಹಿಂದೆ ಮೈತ್ರಿ ಅಭ್ಯರ್ಥಿ ಆದಾಗ ತಾವು ಕೂಡ ಕುಮಾರಸ್ವಾಮಿ ಅವ್ರ ಜೊತೆಗೂಡಿ ಪ್ರಚಾರದಲ್ಲಿ ಪಾಲ್ಗೊಂಡಿದ್ರಿ. ತಾವು ಅಧಿಕೃತ ಕಾಂಗ್ರೆಸ್ಸಲ್ಲಿ ಇದ್ರಿ, ಅವಾಗ ಜೆ ಡಿ ಎಸ್ ಸೇರ್ಪಡೆ ಆಗಿದ್ರಲ್ಲ. ಸೊ ಎಲ್ಲೋ ಒಂದು ಕಡೆ ಈಗ ಮತದಾರರು B J P J D S ಮೈತ್ರಿಯಾಗಿದೆ. So ಕಾಂಗ್ರೆಸ್ನ ಗ್ಯಾರಂಟಿ ಯೋಜನೆಗಳು ವರ್ಕೌಟ್ ಆಗುತ್ತಾ ಈ ಬಾರಿ?
ಅವತ್ತು ಇದೇ ಕುಮಾರಸ್ವಾಮಿ ಅವ್ರ ಮಗ ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಅವತ್ತು ಕಾಂಗ್ರೆಸ್ಸು ಮತ್ತು ಜನತಾದಳ ಮೈತ್ರಿ ಅಭ್ಯರ್ಥಿಯಾಗಿ ಇದ್ದರು. ಸೊ ನಾವು ಫಸ್ಟ್ ನಿಷ್ಠಾವಂತರು, ನಾವು ಬೇರೆಯವ್ರ ಥರ ಪಕ್ಷ ಅಲ್ಲೊಂದು ಇಲ್ಲೊಂದು ಚುನಾವಣೆ ಮಾಡೋ ಇದಿಲ್ಲ ಅವತ್ತು. ಸೊ ನಾವು ಮೈತ್ರಿ ಅಭ್ಯರ್ಥಿ ಚುನ್ ಕುಮಾರಸ್ವಾಮಿ ಅವ್ರ ಮಗ ನಿಖಿಲ್ ಕುಮಾರಸ್ವಾಮಿ ಅವರು ಇದ್ದರಿಂದ ನಾವು ನೇರವಾಗಿ ಕಣಕ್ಕಿಳಿದು ಚುನಾವಣೆ ಮಾಡಿದ್ವಿ. ಸೊ ಇವತ್ತು B J P and
J D S
J D S ಮೈತ್ರಿ ಅಭ್ಯರ್ಥಿ ಕುಮಾರಸ್ವಾಮಿಯವರು. ಸೊ ನಾವೆಲ್ಲ ಕಾಂಗ್ರೆಸ್ಸಲ್ಲಿದ್ದವರು. ಸೊ ಇವತ್ತು ಕುಮಾರಸ್ವಾಮಿಯವ್ರಿಗೆ ಬೇ ಸಪೋರ್ಟ್ ಮಾಡಬೇಕು, ಕುಮಾರಸ್ವಾಮಿ ಅವ್ರು ಗೆಲ್ಲಿಸ್ಬೇಕು ಅಂದರೆ ನಾವು ಕಾಂಗ್ರೆಸ್ ಬಿಟ್ಟು ಬಂದು ನಾವು ಬಿ ಜೆ ಪಿ ಸೇರಿದ ದಳ ದಳ ಸೇರಿದ್ದೀವಿ.
ಸರಿ, ಅಂದರೆ ಮುಂಚೆಯಿಂದನೂ ಅಪೇಕ್ಷೆ ಇತ್ತು ಸರ್ ನಿಮಗೆ ಜೆ ಡಿ ಎಸ್ ಸೇರ್ಕೊಬೇಕು?
ಇಲ್ಲ, ನಾವು ಇಪ್ಪತ್ತೈದು ವರ್ಷದಿಂದ ಅಂಬರೀಷ್ ಅವ್ರ ಜೊತೆ ಕಾಂಗ್ರೆಸ್ಸಲ್ಲೇ ಬಂದವರು.
ಹ್ಞೂ
ಸೊ ಕುಮಾರಸ್ವಾಮಿ ಅವರ ಅಭ್ಯರ್ಥಿ ಆಗಿರೋದ್ರಿಂದ ಮುಂದೆ ನಮ್ಮ ಜಿಲ್ಲೆಗೆ
ಅದೇ ಅದೇ ಕುಮಾರಸ್ವಾಮಿ ಅವರು ಅಭಿಭ್ಯ ಅಭ್ಯರ್ಥಿ ಆಗಿರೋದಕ್ಕೆ ನೀವು ಜೆ ಡಿ ಎಸ್ಗೆ ನೀವು ಸಪೋರ್ಟ್ ಮಾಡ್ತಾ ಇದ್ದೀರಿ sir.
ಎಸ್, ಹೌದು,
Yes sir, right sir.
Okay sir, ಇವಾಗ ಅಧಿಕೃತವಾಗಿ ಜೆ ಡಿ ಎಸ್ ಬಂದ್ಬಿಟ್ಟಿದ್ರಿ ನೀವೆಲ್ಲ, ನಿಮ್ಮೆಲ್ಲ ಕಾರ್ಯಕರ್ತರುಗಳು, ನಿಮ್ಮ ಸ್ನೇಹಿತರು, ಹಿತೈಷಿಗಳು ಜೆ ಡಿ ಎಸ್ ಬರೋ ಸಾಧ್ಯತೆಗಳಿದೆಯಾ ಸರ್?
ಖಂಡಿತ. ನಾವು ಎಷ್ಟು ನಾವು ಅಷ್ಟು ವರ್ಷದಿಂದ ಎಷ್ಟು ನಾವು ಪಡೆ ಕಟ್ಟಿದ್ದೀವಿ, ಆ ಪಡೆ ನಾವು ಕಾಂಗ್ರೆಸ್ಸಿಗೆ ತರ್ತೀವಿ. ಕಾ J D ಎಸ್ಗೆ ಕಾಂಗ್ರೆಸ್ಸಿಂದ ನನ್ನ ಕೈಲಾದ ಒಂದು ಎಲ್ಲನೂ ನನ್ನ ಸ್ನೇಹಿತ ಬಳಗದವರು, ನನ್ನ ಕಾರ್ಯಕರ್ತರುಗಳು, ಮುಂದೆ ನಮ್ಮ ವೆಲ್ ವಿಷರ್ಸು, ಮುಂದೆ ನಾವೇನು ಈ ಒಂದು ಬ ಕುಮಾರಣ್ಣನ ಶಕ್ತಿ ತುಂಬಕ್ಕೆ ನಮ್ಮ ಕೈಲಿ ಎಷ್ಟು ಸಾಧ್ಯವೋ ಅಷ್ಟು ಪ್ರಯತ್ನ ಪಟ್ಟು ನಾವು ಶಕ್ತಿ
J D S
ಸರ್, ಈ ಹಿಂದೆ ಕಾಂಗ್ರೆಸ್ ಅವರು ಸಚಿವರಾದರೆ ಶಾಸಕರಾದರೆ ಯಾಕೆ ತಮ್ಮನ್ನು ಭೇಟಿ ಮಾಡಲಿಲ್ಲ?
ಅದು ನನಗೆ ಗೊತ್ತಿಲ್ಲದಿರೋ ಒಂದು ನಿಗೂಢ ಆಗಿದೆ. ಅದು ಏನಕ್ಕೆ ನಮ್ಮಿಂದ ಏನಾಗಿದೆ ಅನ್ನೋದು ನನಗೆ ಗೊತ್ತಿಲ್ಲ.
ತಾವು ಕೂಡ ವಿಧಾನಸಭಾ ಚುನಾವಣೆಯಲ್ಲಿ ತಮ್ಮದೇ ಆದಂಥ ಒಂದು ಪಡೆನ ಕಟ್ಟದವರು ಮತ್ತು ಕಾಂಗ್ರೆಸ್ ಬೃಹತ್ ಸಭೆನೂ ಕೂಡ ಮಾಡಿದವರು. ತಾವು ಕೂಡ ಒಂದು ವಿಧಾನಸಭಾ ಆಕಾಂಕ್ಷಿ ಕೂಡ ಆಗಿದ್ದವರು.
ನೀವು ಆಕಾಂಕ್ಷಿಯಾಗಿದ್ದವರು.
ಅವರು ಇದ್ದಿಂಗೆ ಈಗ ಏಕಾಏಕಿ ಜೆ ಡಿ ಎಸ್ಗೆ ಪಾದಾರ್ಪಣೆ ಮಾಡೋದು ಅಭಿಮಾನಿಗಳು ಶಾಕ್ ಅನಿಸಿಲ್ಲ?
ಆ ರೀತಿಯಲ್ಲಿ ಹೇಳ್ಬೇಕಾದ್ರೆ ನಾವು ಹಳೆ ಕಾಂಗ್ರೆಸ್ ಇದ್ದರೆ, ಇವತ್ತೇನಲ್ಲ, ನಾವು ಇಪ್ಪತ್ತೈದು ವರ್ಷದಿಂದ ಕಾಂಗ್ರೆಸ್ ಕಟ್ಕೊ ಬಂದಿರೋರು, ಅಂಬರೀಷ್ ಅವ್ರ ಜೊತೆ ಬೆಳೆದು ಬಂದವರು ನಾವೆಲ್ಲ.
ಹಾಂ ಹಾಂ. ಹ್ಞೂ ಹ್ಞೂ ಹ್ಞೂ
ಸೊ ಇವತ್ತು ನಮಗೆ ಕಳೆದ ಬಾರಿ ಟಿಕೆಟು ಮಿಸ್ ಆಯಿತು, ಆದರೂ ನಾವೇನು ಬೇಸರ ಮಾಡಿಕೊಳ್ಳಿಲ್ಲ, ಪಕ್ಷದ ನಿಷ್ಠೆಲ್ಲ ಪಕ್ಷಕ್ಕೋಸ್ಕರ ಇದ್ವಿ.
ಹ್ಞೂ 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 ಹ್ಞೂ
ನಮ್ಮನ್ನೇ ಅವರು ಸ್ವಲ್ಪ ದೂರ ಮಾಡೋದು ಅದಕ್ಕೆ ಬೇಡ, ನಮಗೆ ಗೌರವ ಇಲ್ಲದೆ ಇರೋ ಜಾಗದಲ್ಲಿ ನಾವಿರೋದು ಸರಿ ಇಲ್ಲ ಅನ್ನೋದು ಒಂದು ನಮಗೆ.
ಹ್ಞೂ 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 ಒಟ್ಟಾರೆಯಾಗಿ ಜಿಲ್ಲೆಯ ಜನತೆಗೆ ಈ ಬಾರಿ ಏನು ಹೇಳೋದಕ್ಕೆ ಇಷ್ಟಪಡ್ತೀರಿ ಸರ್ ಕೊನೆಯದಾಗಿ?
ಇವತ್ತು ನಮ್ಮ ಜಿಲ್ಲೆಗೆ ಒಂದು ಒಳ್ಳೆಯದಾಗಬೇಕು. ಮುಂದೆ ಈ ದೇಶದಲ್ಲಿ ನರೇಂದ್ರ ಮೋದಿಯವರು ಪ್ರಧಾನಮಂತ್ರಿ ಆಗೋದು ಅಷ್ಟೇ ಸತ್ಯ. ಅದರಿಂದ ಮುಂದೆ ಕುಮಾರಣ್ಣವ್ರನ್ನ ಗೆಲ್ಲಿಸಿದ್ರೆ ಖಂಡಿತ ಈ ಜಿಲ್ಲೆಗೆ ಒಳ್ಳೆಯದಾಗತ್ತೆ ಅಂಥೇಳಿ ನಮ್ಮ ಜಿಲ್ಲಾ ಮಂಡ್ಯ ಜಿಲ್ಲೆ, ಅದರಲ್ಲೂ ನಮ್ಮ ಮಂಡ್ಯ ಜಿಲ್ಲಾ ನಾಗರಿಕರು ಸಂಪೂರ್ಣವಾಗಿ ಕುಮಾರಸ್ವಾಮಿಯವ್ರನ್ನ ಗೆಲ್ಸೋಕ್ಕೆ, ನಮ್ಮ ಜಿಲ್ಲೆಗೆ ಒಳ್ಳೇದು ಮಾಡ್ಕೊಳ್ಳೋಕ್ಕೆ, ನಮ್ಮ ಜಿಲ್ಲೆ ಚೆನ್ನಾಗಿರೋದಕ್ಕೆ, ಇದು ಮಂಡ್ಯ ಪ್ರಸಿದ್ಧವಾದ ಒಂದು ಜಿಲ್ಲೆ ಈ ರಾಜ್ಯದಲ್ಲಿ, ಅದರಿಂದ ನಮ್ಮ ಜಿಲ್ಲೆ ಜನ ಒಂದು ಒಳ್ಳೆಯ ಅವಕಾಶನೂ ಉಪಯೋಗಿಸ್ಕೋಬೇಕು.
ಏನು ಅಂತರದಲ್ಲಿ ಗೆಲ್ಬೋದು ಅನ್ನೋ ನಿರೀಕ್ಷೆ ಇದೆ ಸರ್?
ನಾನು ಇವತ್ತು ನನ್ನ ಅನುಭವದ ಪ್ರಕಾರ ನಾನು ಸುಮಾರು ಅಂಬರೀಷ್ ಅವ್ರದ್ದು ಮತ್ತು ರಮ್ಯವ್ರದ್ದು ಪಾರ್ಲಿಮೆಂಟ್ ಚುನಾವಣೆಗಳು ಒಟ್ಟು ಆರು ಚುನಾವಣೆ ಮಾಡಿದ್ದೀನಿ ನನ್ನ ನೇತೃತ್ವದಲ್ಲೇ. ಆರು ಲೋಕಸಭಾ ಚುನಾವಣೆ ನಾನು ಮಾಡಿರೋದು. ಒಟ್ಟು ಅಂಬರೀಷ್ ಅವ್ರದ್ದು ನಾಲ್ಕು, ರಮ್ಯವ್ರದ್ದು ಎರಡು ಚುನಾವಣೆಗಳು ನಾನೇ ಮಾಡಿರೋದು. ಆ ಅನುಭವದ ಪ್ರಕಾರ ಇವತ್ತು ನನ್ನ ನಾನು ಖಂಡಿತವಾಗಿ ಹೇಳ್ತೀನಿ, ಕುಮಾರಸ್ವಾಮಿ ಅವರು ಎರಡು ಲಕ್ಷ ಲೀಡಲ್ಲಿ ಗೆಲ್ತಾರೆ.
ಸರ್, ನಿಮ್ಮನ್ನ ಚುನಾವಣಾ ತಂತ್ರಗಾರ ಚಾಣಾಕ್ಷ ಅಂತ ಕರಿತಿದ್ರು, ಯಾಕೆ ಕಾಂಗ್ರೆಸ್ ಪಕ್ಷ ನಮ್ಮನ್ನ ಕಡೆಗಣಿಸ್ತು ಅನ್ನೋದು ಇನ್ನೂ ನಿಗೂಢವಾಗುತ್ತೆ.
ಅವ್ ಅದು ಅವ್ರನ್ನೇ ಕೇಳಬೇಕು.
<laughs>